ಹೇಗಿದ್ರೂ ನೀನಿರೋದು ಖಾಸಗಿ ಸಂಸ್ಥೆಯಲ್ಲಿ, ಅಂದರೆ ಸರ್ಕಾರಿ ಕೆಲಸದ ಹಾಗೆ ಖಾತ್ರಿ ಕೆಲಸ ಅಲ್ಲ. ಅದೂ ಅಲ್ಲದೆ ನೀನೀಗ ಸರ್ಕಾರಿ ಕೆಲಸ ಸಿಕ್ಕೋ ವಯಸ್ಸು ಮೀರಿ ಹೋಗಿದೆ. ಅಂದಮೇಲೆ ಇನ್ನು ನೀನು ಕೇವಲ ಖಾಸಗಿ ಕೆಲಸವನ್ನೇ ಹುಡುಕಬೇಕು. ಹೀಗಾಗಿ ಈಗಿರೋ ಕೆಲಸದಿಂದ ತೊಂದರೆ ಆದರೆ ಬೇರೆ ಕಡೆ ಕೆಲಸನ ನೋಡ್ಕೊ. ಇದರಿಂದಲಾದರೂ ಮನೆಗೆ ತಡವಾಗಿ ಬರೋದು ತಪ್ಪಿಸ್ಬೋದು, ಯೋಚನೆ ಮಾಡು. ಗೋಪಾಲನಿಗೆ ಅಣ್ಣನ ಮಾತು ಹಿಡಿಸಲಿಲ್ಲ. ಆದರೂ ಕಣ್ಣೊರೆಸುವ ಮಾತನಾಡಿದ. ಹೋ, ಬೇರೆ ಕಡೆ ಕೆಲಸ ಸಿಗೋದು ಅಷ್ಟು ಸುಲಭವಲ್ಲ. ಆದರೂ ಪ್ರಯತ್ನ ಮಾಡ್ತೀನಿ ಈಗಲಿಂದಲೇ. ತಮ್ಮ ಹೇಳಿದ ಮಾತುಗಳಲ್ಲಿ ಸತ್ಯಾಂಶವಿಲ್ಲವೆಂದು ಕೇಶವನಿಗೂ ಖಾತ್ರಿಯಾಗಿತ್ತು. ಆದರೂ ಬೇರೆ ದಾರಿ ಕಾಣದೆ ಸುಮ್ಮನಾದ. ಅಣ್ಣ ತಮ್ಮನ ನಡುವಿನ ಮುಸುಕಿನ ಗುದ್ದಾಟ ಹೀಗೆ ಸಾಗುತ್ತಲೇ ಇತ್ತು. ಗೆಳೆಯನಿಗೆ ಹೆಣ್ಣು ಹುಡುಕುವ ಶಿವಣ್ಣ ಪ್ರಯತ್ನ ಮುಂದುವರೆಸಿದ. ಅವನಿಗೆ ನಾಲ್ಕೈದು ಕಡೆ ಹುಡುಗಿಯರು ಸಿಕ್ಕಿದ್ರು. ಶ್ರೀಮಂತನಾದ ಶಿವಣ್ಣ ತನ್ನ ಅಂತಸ್ತಿಗೆ ತಕ್ಕಂತೆ ಹೆಣ್ಣು ಹುಡುಕಿದ. ಮೊದಲನೆಯ ಹುಡುಗಿ ಗೀತಾ. ಅವಳ ತಂದೆ ಕೋಟ್ಯಾಧೀಶ್ವರ. ಹುಡುಗಿಗೆ ಇದ್ದ ಆಸೆ ಎಂದರೆ ಪರದೇಶದಲ್ಲಿ ಕೆಲಸ ಮಾಡುತ್ತಿರುವ ಹುಡುಗನನ್ನೇ ಮದುವೆಯಾಗಿ ಬೇರೆ ದೇಶದಲ್ಲಿ ನೆಲೆಸೋದು. ಹೀಗಾಗಿ ಆ ಹುಡುಗಿ ಗೋಪಾಲನನ್ನು ತಿರಸ್ಕರಿಸಿದ್ಲು. ಎರಡನೆಯ ಹುಡುಗಿ ಸ್ಮಿತಾ. ಅವಳು ಸಾಫ್ಟ್ವೇರ್ ಇಂಜಿನಿಯರ್. ತನ್ನ ಹುದ್ದೆ ಹಾಗೂ ಅಂತಸ್ತಿಗೆ ತಕ್ಕಂತೆ ಇರುವ ಹುಡುಗನನ್ನೇ ಬಯಸಿದ್ಲು. ಗೋಪಾಲನ ವಿದ್ಯೆ ಹಾಗೂ ಸಂಬಳ ಸ್ಮಿತಾಳ ಗಳಿಕೆಗೆ ತಾಳೆಯಾಗಲಿಲ್ಲ. ಇದರಿಂದ ಅವನು ಅನುತ್ತೀರ್ಣನಾದ ವರ ಪರೀಕ್ಷೆಯಲ್ಲಿ. ಇನ್ನು ಮೂರನೆಯವಳು ಚಂದ್ರ. ಅವಳು ಒಬ್ಬ ರೂಪದರ್ಶಿ. ಈ ಹುದ್ದೆಗಾಗಿ ಅವಳು ಸಾಕಷ್ಟು ಶ್ರಮ ಮತ್ತು ಹಣವನ್ನು ಖರ್ಚು ಮಾಡಿದ್ದಾಳೆ. ತನಗೆ ಪೋಷಕ ಸ್ಥಾನದಲ್ಲಿ ನಿಲ್ಲಬಲ್ಲ ವ್ಯಕ್ತಿಯನ್ನು ಗಂಡನಾಗಿ ಮಾಡಿಕೊಳ್ಳುವ ಉದ್ದೇಶ ಅವಳದು. ಗೋಪಾಲ ಈ ದೆಸೆಯಲ್ಲಿ ನಿರೀಕ್ಷಿತ ಮಟ್ಟದಲ್ಲಿ ಇರಲಿಲ್ಲ. ಹೀಗಾಗಿ ಅವನು ಸೋತಿದ್ದ. ಮತ್ತೆ ನಾಲ್ಕನೆಯವಳು ಗಗನ. ಅವಳು ಅತ್ಯಂತ ಸುಂದರಿ. ಚಿತ್ರರಂಗದಲ್ಲಿ ಸ್ಥಾನ ಗಿಟ್ಟಿಸಲು ಹೆಣಗಾಡುತ್ತಿರುವ ವ್ಯಕ್ತಿ. ಚಿತ್ರರಂಗದಲ್ಲಿ ಅವಕಾಶ ಮಾಡಿಕೊಡುವ ವ್ಯಕ್ತಿಯನ್ನು ಮಾತ್ರ ಮದುವೆಯಾಗುವ ಆಸೆ ಅವಳದು. ಹೀಗಾಗಿ ಗೋಪಾಲ ಈ ಹಂತದಲ್ಲಿ ಯಶಸ್ವಿಯಾಗಿರಲಿಲ್ಲ. ಮತ್ತೊಬ್ಬಳು ನಮ್ರತ. ಅವಳಿಗೆ ಗೋಪಾಲನ ಬಗ್ಗೆ ಒಳ್ಳೆ ಅಭಿಪ್ರಾಯವೇ ಇರಲಿಲ್ಲ. ಏಕೆಂದರೆ ಶಿವಣ್ಣನ ಜೊತೆಯಲ್ಲಿ ಪಾನಕಗೋಷ್ಠಿಯ ಸದಸ್ಯನಾಗಿದ್ದ ಅವಳ ಅಣ್ಣ ಗಿರಿ, ಅವನು ತನ್ನ ತಂಗಿಗೆ ಗೋಪಾಲನ ಬಗ್ಗೆ ಸಾಕಷ್ಟು ವಿವರಗಳನ್ನು ಒದಗಿಸಿದ್ದ. ಈ ರೀತಿ ಗೋಪಾಲನ ಮದುವೆಯ ಕನಸು ಕೇವಲ ಕನಸಾಗಿಯೇ ಉಳಿಯಿತು. ಬರಿಗೈಯಲ್ಲಿ ಬಂದ ಗೆಳೆಯನಿಗೆ ಮುಖ ತೋರಿಸುವುದು ಶಿವಣ್ಣನಿಗೆ ಇಷ್ಟವಾಗಲಿಲ್ಲ. ಅಲ್ಲದೆ ಈ ದೆಸೆಯಲ್ಲಿ ಗೆದ್ದು ಬರುತ್ತೇನೆಂಬ ಶಪಥ ಮಾಡಿದ್ದರಿಂದ ಶಿವಣ್ಣ ತುಸು ಗೊಂದಲದಲ್ಲೂ ಇದ್ದ. ಶತಾಯುಗತಾಯು ಗೋಪಾಲನಿಗೊಂದು ಹೆಣ್ಣು ಹುಡುಕಲೇಬೇಕೆಂದು ದೃಢ ನಿರ್ಧಾರ ಮಾಡಿದವನಿಗೆ ಈ ಪ್ರಯತ್ನಗಳಲ್ಲಿ ಸೋಲು ಸಹಿಸಿಕೊಳ್ಳಲಾಗದ ಕಹಿಯಾಗಿತ್ತು. ಈ ಸೋಲಿನಿಂದ ಹೊರಗೆ ಬರಲು ಅವನು ಯತ್ನಿಸುತ್ತಿದ್ದ.
ಮನುಷ್ಯನ ಲೆಕ್ಕಾಚಾರಗಳಿಗೆ ದೇವರ ಒಪ್ಪಿಗೆ ಇದ್ದರೆ ಮಾತ್ರ ಅವುಗಳು ಒಳ್ಳೆಯ ಫಲ ನೀಡುತ್ತದೆ. ಆದರೆ ಭಗವಂತನ ತೀರ್ಮಾನ ಬೇರೆಯಾದರೆ ಮನುಷ್ಯನ ಅನಿಸಿಕೆಗಳು ಕೈಗೂಡೋದಿಲ್ಲ. ಅಂತಹ ಸಮಯದಲ್ಲಿ ವ್ಯಕ್ತಿ ವ್ಯಗ್ರನಾಗುತ್ತಾನೆ. ಅಸಹನೆಯಿಂದ ಸಂಯಮವನ್ನು ಕಳೆದುಕೊಳ್ಳುತ್ತಾನೆ. ತಾನು ಉದ್ದೇಶಿಸಿದ ಕಾರ್ಯ ನೆರವೇರಲು ಅವನು ಅಡ್ಡಿ ಅಡ್ಡದಾರಿಯನ್ನು ಅನುಸರಿಸಲು ಹಿಂಜರಿಯೋದಿಲ್ಲ. ಏನ್ ಶಿವು, ಜಟ್ಟಿ ಜಾರಿ ಬಿದ್ರೂ ಮೀಸೆ ಮಾತ್ರ ಮೊಣ್ಣಾಗ್ಲಿಲ್ವಂತೆ? ಹೇಗಿದೆ ಗಾದೆ? ಇದು ನಿನಗೆ ಅನ್ವಯಿಸುತ್ತೋ? ಅವತ್ತೇನೋ ನೀನು ಶಪಥ ಮಾಡಿದ್ದೇ ಮಾಡಿದ್ದು. ಅದರ ಮಾತಿನಂತೆ ನನಗಾಗಿ ಹುಡುಗಿನ ಸೃಷ್ಟಿ ಮಾಡಿಬಿಟ್ಯಾ? ಎಲ್ಲಪ್ಪ ಹುಡುಗಿ? ನನ್ನ ದೃಷ್ಟಿಗೆ ಬೀಳಬಾರ್ದು ಅಂತ ಅಡಗಿಕೊಂಡಿದ್ದಾಳೆಯೇ? ಅಥವಾ ನೀನೇ ಅವಳನ್ನು ಗುಪ್ತವಾಗಿಟ್ಟಿದ್ದೀಯಾ? ಗೆಳೆಯನ ಚುಚ್ಚು ಮಾತುಗಳಿಗೆ ಶಿವಣ್ಣ ಪ್ರತಿಕ್ರಿಯಿಸುತ್ತಿದ್ದ. ಗೋಪು, ಆಡ್ಕೋ ಆಡ್ಕೋ, ಈಗ ನಿನ್ನ ಕಾಲ, ನನಗೂ ಕಾಲ ಬರುತ್ತೆ, ಆವಾಗ ತೋರಿಸ್ತೀನಿ ಶಿವಣ್ಣ ಯಾರು ಅಂತ. ನನ್ನ ಬಲ ಎಂಥದ್ದು ಅಂತ ನಿನಗೆ ಗೊತ್ತಾಗುತ್ತೆ. ಈಗ ನನ್ನ ಗ್ರಹಚಾರ ಚೆನ್ನಾಗಿಲ್ಲ, ಹೂವು ಅಂತ ಹಿಡಿದಿದ್ದು ಹಾವಾಗ್ತಾ ಇದೆ. ಶಿವಣ್ಣ ನೊಂದು ಮಾತುಗಳು ಗೋಪಾಲನಿಗೆ ಒಮ್ಮೊಮ್ಮೆ ತಟ್ಟುತ್ತಿದ್ದವು. ಆಗ ಅವನನ್ನುತ್ತಿದ್ದ, ಸರಿ ಶಿವು, ನಾನು ತಮಾಷೆಗೆ ಹಾಗಂದೆ. ನಿನ್ನ ಮೇಲೆ ನನಗೆ ಸಂಪೂರ್ಣ ವಿಶ್ವಾಸವಿದೆ. ನನ್ನ ನಿನ್ನ ಸ್ನೇಹಕ್ಕೆ ಬೆಲೆ ಕಟ್ಟಬೇಡ. ಎಂತಹವರಿಗೂ ಒಂದಲ್ಲ ಒಂದ್ಸಲ ಹೀಗಾಗುತ್ತೆ. ನೀನು ಮಾತ್ರ ಮಾಮೂಲಿನಂತಿರು. ನನಗೆ ಎಲ್ಲರಿಗಿಂತ ನೀನು ಮುಖ್ಯ. ನೀನು ನೊಂದ್ಕೊಂಬೇಡ, ಗೆಲುವಾಗಿರು. ಗೋಪಾಲನ ಬದಲಾದ ಮಾತುಗಳು ಶಿವಣ್ಣನ ಮೇಲೆ ಪರಿಣಾಮವನ್ನು ಬೀರಿದವು. ತಕ್ಷಣ ಅವನು ಸ್ನೇಹಿತನನ್ನು ಗಾಢವಾಗಿ ಆಲಿಂಗಿಸಿಕೊಂಡ. ಎಂದೆಂದಿಗೂ ನಮ್ಮ ಸ್ನೇಹ ಶಾಶ್ವತ ಅಂದ್ಬಿಟ್ಟ. ಮತ್ತೆ ಇಬ್ಬರು ಗೆಳೆಯರು ಎಂದಿನಂತಾದರು. ಈ ಖುಷಿಗೆ ಮಿತ್ರರ ನಡುವೆ ಪಾನಕದ ಗೋಷ್ಠಿ ನಡೆಯಿತು. ಕೆಲ ಸಮಯದ ನಂತರ ಇಬ್ಬರು ಕನಸಿನ ಲೋಕದಲ್ಲಿದ್ದರು. ಅವರುಗಳಿಗೆ ಎಚ್ಚರವಾದಾಗ ಬಹಳ ಹೊತ್ತಾಗಿತ್ತು. ಕದ್ದು ಮುಚ್ಚಿ ಮಾಡುವ ವ್ಯವಹಾರ ಒಂದಲ್ಲ ಒಂದು ದಿನ ಬೆಳಕಿಗೆ ಬರಲೇಬೇಕು. ಗೋಪಾಲನ ವಿಷಯದಲ್ಲೂ ಹಾಗೇ ಆಯಿತು. ಅದೊಂದು ದಿನ ಸಹೋದ್ಯೋಗಿಯನ್ನು ಬಸ್ನಲ್ಲಿ ಕೂಡಿಸಲು ಕೇಶವ ಬಸ್ ನಿಲ್ದಾಣಕ್ಕೆ ಬಂದಿದ್ದ. ನಿಲ್ದಾಣದಿಂದ ಅನಂತಿ ದೂರದಲ್ಲಿ ಒಂದು ಬಾರ್ ಇತ್ತು. ಅಲ್ಲಿ ಶಿವಣ್ಣ ಜೊತೆ ಮಾದಕ ಪಾನೀಯವನ್ನು ಕುಡಿಯುತ್ತಿದ್ದ ಗೋಪಾಲ. ಅಕಸ್ಮಾತಾಗಿ ಈ ದೃಶ್ಯ ಕೇಶವನ ಕಣ್ಣಿಗೆ ಬಿತ್ತು. ಮೊದಮೊದಲು ಅವನು ಅನುಮಾನಪಟ್ಟ, ವ್ಯಕ್ತಿ ಗೋಪಾಲನೇ ಅಥವಾ ಬೇರೆಯವರೇ ಎಂದು. ಹತ್ತು ನಿಮಿಷದ ತನಕ ದೃಶ್ಯವನ್ನು ಕಣ್ಣಲ್ಲೇ ಕಣ್ಣಿಟ್ಟು ನೋಡಿದಾಗಲೇ ಕೇಶವನಿಗೆ ಖಾತ್ರಿಯಾಯಿತು, ಕುಡಿಯುತ್ತಿರುವ ವ್ಯಕ್ತಿ ತನ್ನ ತಮ್ಮ ಗೋಪಾಲನೆಂದು. ಆ ಸಮಯದಲ್ಲಿ ಕೇಶವನಿಗೆ ರೋಷ ಉಕ್ಕೇರಿತು. ಆದಾಗ್ಯೂ ಅವನು ದುಡುಕದೆ ನಿಧಾನವಾಗಿ ಆ ಸ್ಥಳದಿಂದ ಕಾಲ್ತೆಗೆದ.
ಕುಡಿತಕ್ಕೆ ಬಲಿಯಾದ ತಮ್ಮನನ್ನು ಕಂಡ ನಂತರ ಮನಸ್ಸಿನ ಸಂಕಟವನ್ನು ತಡೆದಿಟ್ಟುಕೊಂಡ ಕೇಶವ ಸೀದಾ ಮನೆಗೆ ಬಂದ. ಮಾಮೂಲಿಗಿಂತ ಬೇಗ ಬಂದ ಗಂಡನನ್ನು ಪ್ರೀತಿಯಿಂದ ಬರಮಾಡ್ಕೊಂಡ್ಳು ಅರುಂಧತಿ. ಏನು ಸಾಹೇಬ್ರೆ, ಇವತ್ತು ಇಷ್ಟು ಬೇಗ? ಹೆಂಡತಿಯ ಸುಂದರ ಮುಖ, ಅಂದವಾದ ಉಡುಗೆ ಇವುಗಳನ್ನು ಕಂಡ ಕೇಶವನ ಎದೆಯಲ್ಲಿ ಮೆಚ್ಚುಗೆ ಮೂಡಿತು. ಅವನು ಏನೊಂದು ಪ್ರತಿಕ್ರಿಯಿಸದೆ ಬಚ್ಚಲು ಮನೆಗೆ ನಡೆದ. ಕೈಕಾಲು ಮುಖ ತೊಳೆದು ಹೊಸ ಮನುಷ್ಯನಾದ. ಆಮೇಲೆ ಅರುಂಧತಿಯಿಂದ ಬಿಸ್ಕೆಟ್ ಕಾಫಿ ಬಂತು. ಲಘು ಉಪಹಾರ ಮಾಡುತ್ತಾ ಅರು ಬಾಯಿಲಿ ಕೂತ್ಕೋ ಆಹ್ವಾನಿಸಿದ. ಯಾಕ್ರಿ, ಏನು ವಿಷಯ ಕೇಳಿದ್ಲು ಮಡದಿ. ಇಲ್ಲಿ ಕೂತ್ಕೋ, ಸ್ವಲ್ಪ ಮಾತಾಡಬೇಕು. ಗಂಡ ಹೇಳಿದಂತೆ ನಡೆದುಕೊಂಡ್ಲು ಅರುಂಧತಿ. ನಂತರ ಕೇಳಿದ್ಲು, ಹೇಳಿ ವಿಚಾರನ. ಏನು ಹೇಳಿ, ಹೇಗೆ ಅಂತ ಹೇಳಿ. ಯಾಕ್ರಿ, ತೊಂದರೆ ಏನು? ಅರು, ಇಷ್ಟು ದಿವಸದ ತನಕ ನಾವು ಕಟ್ಟಿದ ಕನಸು ನುಚ್ಚು ನೂರಾಯಿತು. ಬಿಡಿಸಿ ಹೇಳ್ರಿ. ನಮ್ಮ ಮನೆಯ ಸಂಪ್ರದಾಯನ ಗೋಪಾಲ ಹರಾಜು ಹಾಕ್ಬಿಟ್ಟ. ಅಂದರೆ ಅವನಿಗೆ ಈಗ ಸಮಸ್ತ ಕೆಟ್ಟ ಚಾಳಿಗಳು ಕರಗತವಾಗಿದೆ. ಇಸ್ಪೆಟ್ಟು, ಸಿಗರೇಟು ಹಾಗೂ ಹೆಂಡ. ಏನು ಹೇಳ್ತಾ ಇದ್ದೀರಾ ನೀವು? ನಿಜಾನೇ ಹೇಳ್ತಿದ್ದೀನಿ ಅರು. ನಿನಗೆ ಗೊತ್ತಿತ್ತು ಅವನು ಸಿಗರೇಟ್ ಸೇದಿದ್ದು. ಹಾಗೆಯೇ ಹಿಂದೆ ನಾನೇ ಹೇಳಿದ್ದೆ ಅವನ ಇಸ್ಪೇಟ್ ಆಟದ ಕತೆ. ಇವತ್ತು ನಾನು ಕಣ್ಣಾರೆ ಕಂಡೆ ಗೋಪಾಲ ಕುಡಿತಾ ಇದ್ದಿದ್ದನ್ನು. ಎಲ್ಲಿ? ಬಸ್ ನಿಲ್ದಾಣದ ಹತ್ತಿರ ಇರೋ ಬಾರ್ನಲ್ಲಿ. ಹೌದಾ? ಅಯ್ಯೋ ದೇವ್ರೆ, ಗೋಪಾಲನಿಗೇಕೆ ಬಂತು ಈ ದುರ್ಬುದ್ಧಿ? ನೀವು ಹೇಳಿದ ಹಾಗೆ ಈಗ ಅವನು ಸಂಪೂರ್ಣವಾಗಿ ಕೆಟ್ಟು ಹೋಗಿದ್ದಾನೆ. ನಮ್ಮ ಮನೆ ಮರ್ಯಾದೆ ಹರಾಜಾಗಿದೆ. ಈಗೇನು ಮಾಡೋದು? ಅವನಿಗೆ ಹೇಳ್ಬಿಡ್ಲಾ ಮನೆ ಬಿಟ್ಟು ಹೋಗೋಕೆ? ಇಷ್ಟು ದಿವಸ ಕೆಟ್ಟ ಚಾಳಿಗಳನ್ನು ಸಹಿಸ್ಕೊಂಡಿದ್ವಿ, ಆದರೆ ಈ ಕುಡುಕುತನ ಹೇಗೆ ಒಪ್ಕೊಳ್ಳೋದು? ಹೊರಗಡೆ ಕುಡ್ದಿದ್ದು ಅಲ್ಲದೆ ಮನೆಯಲ್ಲೂ ಆ ಚಟ ಶುರು ಮಾಡಲ್ಲ ಅಂತ ಯಾವ ಗ್ಯಾರಂಟಿ? ಭಗವಂತ, ಎಂಥ ಪರಿಸ್ಥಿತಿ ತಂದೆಯಲ್ಲ. ತಾಳ್ರಿ ತಾಳಿ, ಆವೇಶದಲ್ಲಿ ತೀರ್ಮಾನ ತಗೊಂಬೇಡಿ. ಕೋಪದಲ್ಲಿ ಕುಯ್ದ ಮೂಗು ಶಾಂತವಾದ ಮೇಲೆ ಮತ್ತೆ ಬರುತ್ತಾ? ಎಷ್ಟು ದಿವಸ ಅಂತ ತಡೆಯೋದು? ಸ್ವಲ್ಪ ದಿವಸ ಅಂದರೆ ನಾನು ಹೇಳೋ ತನಕ ಸುಮ್ಮನಿರಿ. ಮಡದಿಯ ಮಾತಿಗೆ ಬದಲು ಹೇಳದೆ ಕೇಶವ ಒಪ್ಕೊಂಡ. ಮತ್ತೆ ದಿವಸಗಳು ಕಳೆಯತೊಡಗಿದವು. ಗೋಪಾಲನ ದಿನಚರಿಯಲ್ಲಾಗಲಿ ಅಥವಾ ಕೇಶವನ ದಿನಚರಿಯಾಗಲಿ ಬದಲಾವಣೆಗಳಾಗಲಿಲ್ಲ. ಆಫೀಸ್ ಕೆಲಸಗಳು ಸುಸೂತ್ರವಾಗಿ ನಡೆಯುತ್ತಿರುವಂತೆ ಮನೆ ಕೆಲಸದಲ್ಲೂ ನಿರಂತಕತೆ ನೆಲೆಸಿತ್ತು ಕೇಶವನಿಗೆ. ವಾರದ ಕೊನೆಯಲ್ಲಿ ನಡೆಯುತ್ತಿದ್ದ ಪಾನೀಯ ಪಾರ್ಟಿಗೆ ಶಿವಣ್ಣ ಮತ್ತು ಗೋಪಾಲರ ಜೊತೆಗೆ ಕಾಯ ಆಗಿ ಮತ್ತೊಬ್ಬ ವ್ಯಕ್ತಿ ಬರುತ್ತಿದ್ದ. ಅವನ ಹೆಸರು ಶಂಕರ. ಬೀಡಿ ಕಟ್ಟುವ ಉದ್ಯೋಗ ಮಾಡುತ್ತಿದ್ದ. ವಾರದ ದುಡಿಮೆಯಲ್ಲಿ ಸ್ವಲ್ಪ ಭಾಗವನ್ನು ಕುಡಿತಕ್ಕೆ ಮೀಸಲಾಗಿಕೊಂಡಿದ್ದ.
ಶಂಕರನ ಗೆಳೆತನ ಎಷ್ಟು ಭದ್ರವಾಗಿತ್ತೆಂದರೆ ಎಷ್ಟೋ ಸಲ ಗೋಪಾಲನಿಗೆ ತನ್ನ ಪುಟ್ಟ ಮನೆಯಲ್ಲಿ ಪಾರ್ಟಿ ನಡೆಸಲು ಅನುಮತಿ ಕೊಡುತ್ತಿದ್ದ. ಶಿವಣ್ಣನಿಗೆ ಮಾತ್ರ ಶಂಕರನ ಮನೆ ಸರಿ ಹೋಗ್ತಿರಲಿಲ್ಲ. ಏಕೆಂದರೆ ಆ ಪುಟ್ಟ ಮನೆಯಲ್ಲಿ ಸಿರಿವಂತಿಕೆ ಬೇಕಾಗುವಷ್ಟು ಅನುಕೂಲಗಳೇ ಇರುವುದಿಲ್ಲ. ಒಂದು ಸಲದ ಪಾರ್ಟಿ ಶಂಕರನ ಮನೆಯಲ್ಲಿ ನಡೆದಿತು. ಭಾಗವಹಿಸಿದ್ದು ವ್ಯಕ್ತಿಗಳಿಬ್ಬರೇ, ಶಂಕರ ಮತ್ತು ಗೋಪಾಲ. ರಾತ್ರಿ ತುಂಬ ಹೊತ್ತಾಗಿದ್ದರಿಂದ ಗೋಪಾಲನಿಗೆ ಏಳುವಷ್ಟು ಎಚ್ಚರವಿರಲಿಲ್ಲ. ಹೀಗಾಗಿ ಗೆಳೆಯನ ಮನೆಯಲ್ಲೇ ಬಿದ್ಕೊಂಡ. ಅದರಂತೆ ಶಂಕರ ಕೂಡ ಎಚ್ಚರವನ್ನು ಕಳೆದುಕೊಂಡಿದ್ದ. ಶಂಕರನ ಮನೆಯಲ್ಲಿ ಇದ್ದವರು ಇಬ್ಬರೇ, ಅವನ ತಂಗಿ ಮತ್ತು ಅವನ ತಂಗಿ ರಾಣಿ. ಅಣ್ಣನ ದುಡಿಮೆಯಲ್ಲಿ ಬಾಳುತ್ತಿದ್ಲು ರಾಣಿ. ಅವಳಿಗೆ ತಾಯಿ ತಂದೆ ಇರಲಿಲ್ಲ. ಹುಡುಗಿಗೆ ಎಂಟು ವರ್ಷ ವಯಸ್ಸಾಗಿದ್ದಾಗಲೇ ಅನಾಥೆಯಾಗಿದ್ಲು. ಆ ಸಂದರ್ಭದಲ್ಲಿ ಹನ್ನೆರಡು ವರ್ಷದ ಶಂಕರ ಬೀಡಿ ಕಟ್ಟೋ ಕೆಲಸಕ್ಕೆ ಸೇರ್ಕೊಂಡಿದ್ದ. ತಂಗಿಯನ್ನು ಸಾಕುತ್ತಾ ಬಂದಿದ್ದ. ಇಬ್ಬರು ವಾಸಕ್ಕೆ ಪುಟ್ಟ ಮನೆಯನ್ನು ಬಾಡಿಗೆಗೆ ತೆಗೆದುಕೊಂಡು ಜೀವನ ನಡೆಸುತ್ತಿದ್ರು. ಶಂಕರನ ದುಡಿಮೆಯ ಹಣ ಸಾಕಾಗ್ತಿರ್ಲಿಲ್ಲವಾದ್ರಿಂದ ರಾಣಿ ಕೂಡ ಕೆಲವು ಎರಡು ಮನೆ ಕಸ ಮುಸುರೆ ಮಾಡಿಕೊಂಡು ಒಂದಿಷ್ಟು ಹಣ ಸಂಪಾದಿಸ್ತಿದ್ಲು. ವಾಸ್ತವವಾಗಿ ಅವಳ ಕೆಲಸ ಅಚ್ಚುಕಟ್ಟಾಗಿ ಇರ್ತಿರ್ಲಿಲ್ಲ. ಇದರಿಂದಾಗಿ ಹೆಚ್ಚಿನ ಮನೆಯವರು ರಾಣಿಯನ್ನು ಕರೆಯುತ್ತಿರಲಿಲ್ಲ. ಅಣ್ಣ ತಮ್ಮ ಪುಟ್ಟ ಮನೆಯಲ್ಲಿ ಪಾರ್ಟಿ ನಡೆಸುವುದನ್ನು ಆರಂಭದಲ್ಲೇ ರಾಣಿ ವಿರೋಧಿಸಿದ್ಲು. ಆದರೆ ಅವಳ ಮಾತಿಗೆ ಶಂಕರ ಬೆಲೆ ಕೊಡ್ತಿರ್ಲಿಲ್ಲ. ಒಂದು ರೀತಿಯಲ್ಲಿ ದಬ್ಬಾಳಿಕೆ ನಡೆಸುತ್ತಿದ್ದ ಅವನು. ಅಲ್ಲದೆ ಅಣ್ಣನನ್ನು ತೊರೆದು ಒಂಟಿ ಜೀವನ ನಡೆಸುವಷ್ಟು ಧೈರ್ಯವಂತೆಯಾಗಿರಲಿಲ್ಲ ರಾಣಿ. ಹೀಗಾಗಿ ಅವಳು ತನ್ನ ಇಷ್ಟಕ್ಕೆ ವಿರುದ್ಧವಾಗಿ ಪಾನಕ ಪಾರ್ಟಿಗೆ ಒಪ್ಪಿಗೆ ನೀಡಲೇಬೇಕಾಯಿತು. ಒಂದು ದಿನ ಸಮಾಧಾನಕರವಾದ ವಿಷಯವೇನೆಂದರೆ ಪಾರ್ಟಿಯಲ್ಲಿ ಕೇವಲ ಶಂಕರ ಮತ್ತು ಅವನ ಗೆಳೆಯ ಗೋಪಾಲ್ ಇಬ್ಬರೇ ಇರ್ತಿದ್ದುದು. ಸಾಮಾನ್ಯವಾಗಿ ಶಂಕರ ಮನೆಯಲ್ಲಿ ಪಾರ್ಟಿಯಾದ ದಿವಸಗಳಲ್ಲಿ ಗೋಪಾಲ್ ಅಲ್ಲೇ ಇದ್ದುಬಿಡ್ತಿದ್ದ. ಇದು ರೂಢಿಯೂ ಆಗಿಬಿಟ್ಟಿತು. ಶಂಕರನಿಗೆ ಬಿಡುವು ಸಿಕ್ಕುತ್ತಿದ್ದುದು ಸಂಜೆ ಏಳು ಗಂಟೆಯ ನಂತರವೇ. ಅಂತಹ ಸಮಯಕ್ಕೆ ಕಾಯುತ್ತಿದ್ದ ಗೋಪಾಲ ಒಂದು ದಿನ ಗೆಳೆಯನನ್ನು ಕಾಣಲು ಬಂದ. ಓಹೋ ಗೋಪಾಲ, ಇದೇನಪ್ಪ ಇವತ್ತು ಇನ್ನೂ ಶುಕ್ರವಾರವೇ ಬಂದಿಲ್ಲ? ಶಂಕರ ಕೇಳಿದ ಆಶ್ಚರ್ಯದಿಂದ. ನಿನ್ನ ಹತ್ರ ಮುಖ್ಯವಾದ ವಿಚಾರನ ಮಾತನಾಡಬೇಕು ಅಂತ ಶಂಕರ, ಅದಕ್ಕೆ ಬಂದೆ ಇವತ್ತು. ಹೇಳು ಬಾ, ವಿಷಯವೇನು? ನೋಡಪ್ಪ, ನಾನು ನೇರವಾಗಿ ವಿಷಯಕ್ಕೆ ಬರ್ತೀನಿ. ಆಗಲಿ ಹೇಳು. ಈಗ ನನ್ನ ನೋಡಿದ್ರೆ ನಿನಗೇನು ಅನಿಸುತ್ತೆ? ಹಾಗಂದ್ರೇನು? ನೀನು ಲಕ್ಷಣವಾಗಿದೆಯಾ, ದುಡಿತಾ ಇದೆಯಾ, ಆರಾಮಾಗಿದೆಯಾ, ಸರಿ ತಾನೆ? ಅದೆಲ್ಲ ಸರಿ, ನನಗೊಂದು ಆಸೆ ಇದೆ, ನಡೆಸ್ಕೊಡ್ತೀಯಾ? ನೀನು ಕೇಳೋದು ಹೆಚ್ಚಾ ಅಥವಾ ನಾನು ಕೊಡೋದು ಹೆಚ್ಚಾ ಹೇಳು? ಧಾರಾಳವಾಗಿ, ಅದೇನು ಅಂತ ಹೇಳು. ನಿನ್ನ ತಂಗಿ ರಾಣಿನ ನನಗೆ ಕೊಟ್ಟು ಮದುವೆ ಮಾಡು. ಗೆಳೆಯನ ಮಾತಿಗೆ ಶಂಕರ ಕ್ಷಣಕಾಲ ಸ್ತಬ್ಧನಾದ. ನಂತರ ಹೇಳಿದ, ಗೋಪಾಲ, ನೀನು ತಮಾಷೆ ಮಾಡ್ತಿಲ್ಲ ತಾನೆ? ನೀನೆಲ್ಲಿ, ನಾವೆಲ್ಲಿ? ನಾವು ಬಡವರಪ್ಪ. ಇಲ್ಲಿ ಬಡತನ ಶ್ರೀಮಂತಿಕೆ ಮುಖ್ಯವಲ್ಲ, ಗಂಡು ಹೆಣ್ಣು ಮುಖ್ಯ. ಇಬ್ಬರು ಒಪ್ಪಿದ್ರೆ ಮದುವೆ ಮಾಡಿಕೊಡ್ಬಹುದಲ್ಲ. ನಾನು ರಾಣಿ ಪರಸ್ಪರ ಒಪ್ಕೊಂಡಿದ್ದೀವಿ, ಇಬ್ಬರು ಇಷ್ಟಪಡ್ತಿದ್ದೀವಿ. ಈಗ ನೀನು ಹ್ಞೂ ಅನ್ನೋದೇ ಬಾಕಿ. ಅಂದರೆ ಈ ವಿಷಯ ರಾಣಿಗೆ ಗೊತ್ತಾ? ಹ್ಞೂ, ನನಗೆ ಗೊತ್ತಿರಲಿಲ್ಲ. ಇರಲಿ ಬಿಡು. ಆದರೆ ನನಗೆ ಒಂದು ಸಂದೇಹ ಗೋಪಾಲ. ಏನಪ್ಪ? ನೀನು ಶ್ರೀಮಂತ, ನಿಮ್ಮಣ್ಣ ಈ ಮದುವೆಗೆ ಒಪ್ತಾರಾ? ಅವರ ವಿಷಯ ನನಗೆ ಬಿಡು ಶಂಕರ. ಈಗ ನಿನ್ನ ಒಪ್ಪಿಗೆ ತಿಳಿಸು. ನನಗೆ ಸ್ವಲ್ಪ ಸಮಯ ಕೊಡು, ಅಭಿಪ್ರಾಯ ತಿಳಿಸ್ತೀನಿ. ಎಷ್ಟು ಸಮಯ ಬೇಕು? ಒಂದು ವಾರ? ಅಷ್ಟು ದಿವಸ ಬೇಕಾ? ಒಂದೆರಡು ದಿನದಲ್ಲಿ ಹೇಳೋಕ್ಕೆ ಆಗೋಲ್ವಾ? ಆದಷ್ಟು ಬೇಗ ತಿಳಿಸ್ತೀನಿ ಗೋಪಾಲ. ಶಂಕರ, ಒಂದು ವಿಷಯ. ಏನು? ನನ್ನ ರಾಣಿಯ ಮದುವೆ ಸರಳವಾಗಿರುತ್ತೆ, ಅದು ಕೂಡ ರಿಜಿಸ್ಟರ್ ಆಫೀಸ್ನಲ್ಲಿ. ಯಾವ ಛತ್ರ ಇತ್ಯಾದಿಗಳು ಬೇಡ. ನೀನು ಸುಮ್ಮನೆ ಒಪ್ಕೊಂಡ್ರೆ ಸಾಕು, ನಿನ್ನಿಂದ ಏನೂ ಖರ್ಚಾಗೋಲ್ಲ. ಆದರೆ ಈ ರೀತಿ ಮದುವೆನ ನಿಮ್ಮ ಮನೆಯವರು ಒಪ್ತಾರಾ? ಈ ವಿಷಯ ನನಗೆ ಬಿಡು. ಸರಿಯಪ್ಪ, ಹಾಗಿದ್ಮೇಲೆ ನಾನು ರಾಣಿನ ಒಂದು ಮಾತು ಕೇಳ್ತೀನಿ, ನಂತರ ನಿನಗೆ ಹೇಳ್ತೀನಿ. ಆ ಕೆಲಸ ಈಗಲೇ ಮಾಡು. ನಡಿ, ಮನೆಗೆ ಹೋಗೋಣ. ಯಾಕಿಷ್ಟು ಅರ್ಜೆಂಟ್ ಮಾಡ್ತೀಯಾ ಗೋಪಾಲ? ನೀನು ರಾಣಿ ಹತ್ರ ಆಗಲೇ ಮಾತಾಡಿದ್ದೀಯಾ? ಅವಳೇನಂದ್ಲು? ನಿನ್ನ ಕೇಳಬೇಕು ಅಂತ ಹೇಳಿದ್ಲು. ಸದ್ಯ ಅವಳಿಗೆ ಅಷ್ಟಾದರೂ ಭಯಭಕ್ತಿ ಇದೆಯಲ್ಲ, ಅಷ್ಟೇ ಸಾಕು. ಸರಿ, ನೀನು ಹೇಳ್ದಾಗೆ ಆಗಲಿ ಶಂಕರ. ಅದಪ್ಪ ಸರಿಯಾದ ಮಾತು. ನಾಳೆ ಸಂಜೆ ಶನಿವಾರ ಮಾಮೂಲಿಯಾಗಿ ಮನೆಗೆ ಬಂದ್ಬಿಡು ಗೋಪಾಲ. ನಿನ್ನ ಎದುರಿನಲ್ಲೇ ಮಾತುಕತೆ ಮುಗಿಸಿ ಬಿಡೋಣ, ಏನಂತೀಯ? ಆಗಬಹುದು ಶಂಕರ ಅಂದ ಗೋಪಾಲ ಎದ್ದು ಹೊರಟ. ಮಾರನೆಯ ದಿವಸ ಬೆಳಗ್ಗೆ ಶಂಕರ ತಂಗಿನ ಕರೆದು ಕೇಳಿದ, ರಾಣಿ, ನೀನು ಗೋಪಾಲನನ್ನು ಇಷ್ಟಪಟ್ಟಿದೀಯಾ? ಯಾಕಣ್ಣ ಹೀಗೆ ಕೇಳ್ತಿದೀಯಾ ಅಂದ್ಲು ರಾಣಿ ತನ್ನ ಮನಸ್ಸಿನಲ್ಲೇ ಮೆಲ್ಲುತ್ತಾ. ನನ್ನ ಹತ್ರ ಧೈರ್ಯವಾಗಿ ಹೇಳು, ಅವನ್ನ ನೀನು ಒಪ್ಕೊಂಡ್ರೆ ಮದುವೆ ಮಾಡಿಬಿಡೋಣ ಅಂತ. ಅವರನ್ನು ಕಂಡ್ರೆ ನನಗಿಷ್ಟ, ಆದರೆ ಮದುವೆ ಮಾಡೋದು ಬಿಡೋದು ನಿನ್ನಿಷ್ಟ, ಚಾಣಾಕ್ಷತೆಯಿಂದ ಹೇಳಿದ್ಲು. ನೋಡು, ನಿನ್ನೆ ಗೋಪಾಲ ಸಿಕ್ಕಿದ, ನಿನ್ನ ಮದುವೆ ಮಾಡ್ಕೊತೀನಿ ಅಂತ ಹೇಳ್ದ. ಆದರೆ ರಿಜಿಸ್ಟರ್ ನಾನೇನು ಖರ್ಚು ಮಾಡಿಕೊಡದಂತೆ. ಈ ವಿಚಾರನ ನಿನ್ನ ಹತ್ರ ಮಾತಾಡಿ ಅವನಿಗೆ ತಿಳಿಸೋಣ ಅಂತ ಇದ್ದೀನಿ. ನೀನು ಹ್ಞೂ ಅಂದರೆ ಗೋಪಾಲನಿಗೆ ತಿಳಿಸ್ತೀನಿ. ಇವತ್ತು ಸಂಜೆಗೆ ಬರೋಕೆ ಹೇಳಿದ್ದೀನಿ ಅವನಿಗೆ. ರಾತ್ರಿ ಇಲ್ಲೇ ಇರ್ತಾನೆ, ಆಗ ನಿನ್ನ ಎದುರಿಗೆ ಮಾತನಾಡ್ತೀನಿ. ಒಳ್ಳೆ ಅಡುಗೆ ಮಾಡು, ರಾತ್ರಿಗೆ ಮೂವರು ಊಟ ಮಾಡೋಣ. ಹೌದಾ ಅಣ್ಣ, ನೀನು ಹೇಗೆ ಹೇಳಿದ್ರೆ ಹಾಗೆ ಅಡುಗೆ ಮಾಡ್ತೀನಿ. ಆದರೆ ಅವರ ಎದುರಿಗೆ ಬರೋಕೆ ಸಂಕೋಚವಾಗುತ್ತೆ. ಅವರು ಬಂದಾಗ ನನ್ನನ್ನು ಏನೂ ಕೇಳಬೇಡ, ಸುಮ್ಮನೆ ನೀನೇ ಎಲ್ಲ ಮಾತಾಡ್ಬಿಡು. ಅಷ್ಟೊಂದು ನಾಚಿಕೆನಾ? ಹೋಗಲಿ ಬಿಡು, ಗೋಪಾಲ ಬಂದಾಗ ನಾನೇ ಎಲ್ಲ ಮಾತಾಡಿ ಮುಗಿಸ್ತೀನಿ. ನೀನು ಸುಮ್ಮನೆ ಕೇಳಿಸ್ಕೊತಾ ಇರು ಅಷ್ಟೇ, ಸರಿನಾ? ಹ್ಞೂ, ಜಾನ ಅಣ್ಣ ನೀನು. ನಾನೀಗ ಅಡುಗೆ ಮಾಡಬೇಕು, ಅದಾದಮೇಲೆ ಕೆಲಸದ ಮನೆಗೆ ಹೋಗಬೇಕು.
ರಾಣಿ ಹೇಗಿದ್ರೂ ಗೋಪಾಲನ ಜೊತೆ ಮದುವೆ ಆಗುತ್ತೆ. ಈ ಕೆಲಸದ ಮನೆಗಳನ್ನು ಬಿಟ್ಬಿಡು. ಮೊದಲು ಮದುವೆ ಆಗಲಿ, ಆಮೇಲೆ ನೀನು ಹೇಳ್ದಾಗೆ ಮಾಡ್ತೀನಿ ಅನ್ನುತ್ತಾ ಅಡಿಗೆ ಮನೆಯ ಕಡೆಗೆ ಧಾವಿಸಿದ್ಲು. ಅವಳ ಮನಸ್ಸು ಸಂತೋಷದಲ್ಲಿತ್ತು. ಬಯಸಿದ್ದು ಕೈಗೂಡುವ ಸಮಯ ಬಂದಿತ್ತು. ಆದ್ದರಿಂದ ಅವಳು ಕಲ್ಪನಾ ಲೋಕದಲ್ಲೇ ಇದ್ಲು. ಅಣ್ಣ ಇಷ್ಟು ಸುಲಭವಾಗಿ ತಮ್ಮ ಮಾತುಗಳನ್ನು ನಂಬಿದ್ದಕ್ಕೆ ಖುಷಿಪಟ್ಲು. ಜೊತೆಗೆ ಮನಸ್ಸಿನಲ್ಲಿ ದೇವರನ್ನು ಕೊಂಡಾಡಿದ್ಲು. ಗೋಪಾಲ ಹೇಳ್ಕೊಟ್ಟ ಉಪಾಯ ಫಲ ನೀಡಿತು. ಶಂಕರನ ಹತ್ತಿರ ಸಮಯೋಚಿತ ಮಾತನಾಡಿದ ಮೇಲೆ ಗೋಪಾಲನ ದೃಷ್ಟಿ ಮನೆ ಕಡೆ ತಿರುಗಿತು. ಅಲ್ಲಿ ಅಣ್ಣ ಅತ್ತಿಗೆಯನ್ನು ಗೆಲ್ಲೋದು ಅಷ್ಟು ಸುಲಭವಂತಲ್ಲ, ಅವನಿಗೆ ಚೆನ್ನಾಗಿ ಗೊತ್ತಿತ್ತು. ಹೀಗಾಗಿ ಮನೆಯಲ್ಲಿ ಮಾತನಾಡಬಹುದಾದ ವಿಷಯಗಳ ಬಗ್ಗೆ ರೂಪುರೇಖೆಗಳನ್ನು ಹೆಣೆದುಕೊಂಡೇ ಮನೆ ಪ್ರವೇಶಿಸಿದ. ತಮ್ಮನ ಮುಖ ಕಂಡ ಕೇಶವನೇ ಸ್ವಾಗತಿಸಿದ. ಗೋಪಾಲ, ನೀನು ಕಾಣೋದೇ ಅಪರೂಪವಾಗ್ತಾ ಇದೆ. ವಾರದ ಕೊನೆಯಲ್ಲಂತೂ ನೀನು ಮನೆಗೆ ಬರೋದೇ ಇಲ್ಲ. ಪ್ರತಿ ವಾರವೂ ಕೆಲ್ಸವಾ? ಅಣ್ಣನ ಮಾತಿಗೆ ಗೋಪಾಲ ತಲೆ ಎತ್ತಿ ನೋಡಿದ. ಅಲ್ಲಿ ಕೇಶವನ ಜೊತೆಗೆ ಅತ್ತಿಗೆಯೂ ಇದ್ಲು. ಇಬ್ಬರು ಇಲ್ಲೇ ಇದ್ದೀರಾ? ಒಳ್ಳೇದಾಯ್ತು. ನಾನೊಂದು ಮುಖ್ಯವಾದ ವಿಚಾರನ ಮಾತನಾಡಬೇಕು ಅಂತ ಬಂದಿದ್ದೀನಿ ಅಂತ ಮಾತು ಪ್ರಾರಂಭಿಸಿದ ಗೋಪಾಲ. ಹಾಗೋ ಹೇಳು, ಏನು ವಿಷಯ? ಕೇಶವನ ಪ್ರಶ್ನೆ. ನಾನೀಗ ಒಂದು ಹೆಣ್ಣು ನೋಡಿದ್ದೀನಿ, ಅವಳನ್ನೇ ಮದುವೆ ಆಗ್ತೀನಿ. ಹೋದ್ಸಲವೂ ಹಾಗೆ ಹೇಳಿದ್ದೆ ಹೇಳಿದೆ ಕಾರಣಾಂತರದ ಆ ಸಂಬಂಧ ಸರಿ ಹೋಗಲಿಲ್ಲ. ಆದ್ರೀಗ ಎಲ್ಲ ಸರಿ ಹೋಗಿದೆ. ಅಷ್ಟು ಹೊತ್ತಿನ ತನಕ ಸುಮ್ಮನಿದ್ದ ಅರುಂಧತಿ ಪ್ರಶ್ನಿಸಿದ್ಲು. ಹುಡುಗಿ ಯಾರು? ಅವಳ ತಂದೆ ತಾಯಿ ಯಾರು? ಸಂಪ್ರದಾಯಸ್ಥರೇ? ಅವರ ಪರಿಚಯ ನಿನಗೆ ಹೇಗಾಯಿತು? ಹುಡುಗಿಯ ಹೆಸರು ರಾಣಿ ಅಂತ. ಅವಳಿಗೆ ಅಪ್ಪ ಅಮ್ಮ ಇಲ್ಲ. ಅಣ್ಣನ ಜೊತೆಯಲ್ಲಿ ಇದೇ ಊರಿನಲ್ಲಿದ್ದಾಳೆ. ಹುಡುಗಿ ಅಣ್ಣ ಏನು ಮಾಡ್ಕೊಂಡಿದ್ದಾನೆ? ಹುಡುಗಿ ಏನು ಓದಿದ್ದಾಳೆ? ಮನೆ ಕೆಲಸ ಬರುತ್ತೆ? ಹುಡುಗಿ ಅಣ್ಣ ಖಾಸಗಿ ಕಂಪನಿಯಲ್ಲಿದ್ದಾನೆ, ತಕ್ಕ ಮಟ್ಟಿಗೆ ದುಡಿತಾನೆ. ಹುಡುಗಿ ಹೆಚ್ಚು ಓದಿಲ್ಲ, ಸಾಮಾನ್ಯವಾಗಿ ಕಲ್ತಿದ್ದಾಳೆ, ಮನೆ ಕೆಲಸ ಬರುತ್ತೆ. ಗೋಪಾಲ ಸುಳ್ಳಿನ ಕಂತೆಯೇ ಹೇಳಿದ. ಹುಡುಗಿನ ನಾವು ಒಂದ್ಸಲ ನೋಡಬೇಕು ಗೋಪಾಲ, ಅವಳನ್ನು ನಮ್ಮ ಮನೆಗೆ ಕರೆಸು, ಏರ್ಪಾಡು ಮಾಡು ಕೇಶವನೆಂದ. ಆಗ ಗೋಪಾಲನಿಗೆ ಪೀಕ್ಲಾಟಗೊಂಡಿತು. ನಿಜವನ್ನು ಹೇಳಲೇಬೇಕಾದ ಪರಿಸ್ಥಿತಿ ಒದಗಿ ಬಂತು. ಸ್ವಲ್ಪ ಹೊತ್ತು ಯೋಚಿಸಿ ಅವನು ಹೇಳಿದ, ಹುಡುಗಿನ ಈಗಾಗಲೇ ನೋಡಿದ್ದೀನಿ, ಒಪ್ಕೊಂಡಿದ್ದೀನಿ, ಅವಳು ಒಪ್ಪಿದ್ದಾಳೆ. ಮದುವೆನ ಸರಳವಾಗಿ ಮಾಡ್ಕೊತೀವಿ. ನಿಮಗೆ ವಿಷಯ ತಿಳಿಸೋಣ ಅಂತ ಬಂದೆ ಅಷ್ಟೇ. ಗೋಪಾಲನ ಮಾತಿಗೆ ದಂಪತಿಗಳು ಅಸಮಾಧಾನಗೊಂಡರು. ಕೇಶವನಿಗಂತೂ ಕೋಪ ಹುಕ್ಕೇರಿತು. ಅವನು ಆರ್ಭಟಿಸಿದ, ಹಾಗಾದರೆ ನಮ್ಗ್ಯಾಕೆ ತಿಳ್ಸೋಕೆ ಬಂದೆ? ಎಲ್ಲ ಕೆಲಸ ಮಾಡ್ಕೊಂಡ್ಮೇಲೆ ನಾವು ಯಾಕೆ? ಹೋಗು ಹೋಗು, ಅದೇನು ಬೇಕೋ ಹಾಗೇ ಮಾಡ್ಕೊ. ನೀನು ಹೀಗೆ ಮಾಡ್ತೀಯಾ ಅಂತ ಗೊತ್ತಿರಲಿಲ್ಲ. ಒಳ್ಳೆ ಅಭ್ಯಾಸ ಕಲ್ತಿಲ್ಲ.
ಕೆಟ್ಟ ಚಟ ಚಾಳಿ ಬಿಟ್ಟಿಲ್ಲ, ನಿನ್ನಂಥವನಿಗ್ಯಾಕೆ ದೊಡ್ಡವರು? ಆಗ ಅರುಂಧತಿಯು ದನಿಗೂಡಿಸಿದ್ಲು. ಗೋಪಾಲ, ಹಿರಿಯರಿಗೆ ಮರ್ಯಾದೆ ಕೊಡೋದು ಮರೆತು ಬಿಟ್ಟಿಯಾ? ಮನೆತನದ ಗೌರವ ಗೊತ್ತಿಲ್ವಾ? ಕಾಣದ ಕೇಳದ ಸಂಬಂಧ ಹೇಗೆ ಬೆಳೆಸ್ಕೊಂತೀಯ? ಮನೆಗೆ ದೊಡ್ಡೋರಿದ್ದಾರೆ ಅಂತ ನೆನಪಾಗ್ಲಿಲ್ವಾ? ಮದುವೆ ಅಂದರೆ ಮಕ್ಕಳಾಟವೇ? ನಾಲ್ಕು ಜನ ಏನು ಅಂತಾರೆ ಅಂತ ಭಯ ಇಲ್ವಾ? ಅತ್ತೆಯ ಮಾತು ಕೇಳಿ ಗೋಪಾಲನಿಗೆ ಸಿಟ್ಟು ಬಂತು. ಅವನೆಂದ ಜೋರಾಗಿ, ಇಷ್ಟು ದಿವಸ ಬಾಯಿ ಮುಚ್ಕೊಂಡಿದ್ದೆ, ಈಗ ನಾನು ಹೇಳ್ತಿದ್ದೀನಿ, ಈ ಮನೆಗೂ ನನಗೂ ಯಾವ ಸಂಬಂಧವೂ ಉಳಿದಿಲ್ಲ. ನನಗೆ ಬೇಕಾದ ಹುಡುಗಿನ ಮದುವೆ ಮಾಡ್ಕೊಂಡಿದ್ದೀನಿ. ಹೇಗಿದ್ರೂ ನಾನು ಸಂಭಾವಿಸ್ತೀನಲ್ಲ. ಸಿಗರೇಟ್ ಸೇದ್ತಿದ್ದೀನಿ, ಇಸ್ಪೇಟಾಡ್ತೀನಿ, ಕುಡಿತೀನಿ, ಎಲ್ಲಾದರೂ ಬದುಕ್ತೀನಿ. ಇವತ್ತೇ ಕೊನೆ, ಇನ್ಮುಂದೆ ಈ ಮನೆಗೆ ಕಾಲಿಡಲ್ಲ. ನಿನ್ನ ನಮ್ಮ ಋಣ ತೀರಿತು. ಅಷ್ಟು ಹೇಳಿದ ಗೋಪಾಲ ಮನೆಯಿಂದ ಹೊರಟೋದ. ಕೇಶವನಿಗಾಗಲಿ ಅಥವಾ ಅರುಂಧತಿಗಾಗಲಿ ಆ ಕ್ಷಣದಲ್ಲಿ ಏನು ಮಾಡಬೇಕು ಅಂತ ತಿಳಿಯಲೇ ಇಲ್ಲ. ಇಂತಹ ಸನ್ನಿವೇಶವನ್ನು ಅವರುಗಳು ನಿರೀಕ್ಷಿಸಿರಲಿಲ್ಲ. ಒಂದಲ್ಲ ಒಂದು ದಿನ ಗೋಪಾಲ ಮತ್ತೆ ಹಳೆಯ ದಾರಿಗೆ ಬರ್ತಾನೆಂಬ ದೃಢ ನಂಬಿಕೆ ಅವರಲ್ಲಿತ್ತು. ಆದರೆ ವಿಧಿಯಾಟ. ಅಣ್ಣ ಅತ್ತಿಗೆ ಜೊತೆ ಜಗಳವಾಡಿಕೊಂಡು ಮನೆಯಿಂದ ಹೊರಬಂದ ಗೋಪಾಲ ನೇರವಾಗಿ ಶಂಕರನ ಮನೆಗೆ ಬಂದ. ಬಾಗಿಲಿನಲ್ಲಿದ್ದ ಶಂಕರನಿಂದ ಆತ್ಮೀಯ ಸ್ವಾಗತ ದೊರೆಯಿತು ಅವನಿಗೆ. ಬಾಪ ದೊರೆ, ನಿನಗಾಗಿ ಕಾಯ್ತಾ ಇದ್ದೀನಿ. ಸ್ನೇಹಿತನ ಕರೆಯಲ್ಲಿ ಅಡಗಿದ ವಿಶ್ವಾಸವನ್ನು ಗಮನಿಸಿದ ಗೋಪಾಲನಿಗೆ ಸಂತಸವಾಯಿತು. ಅವನೆಂದ, ಶಂಕರ, ಒಂದು ಸ್ವಲ್ಪ ದಿವಸ ನಾನಿಲ್ಲೇ ಇರಬಹುದಾ? ಓಹೋ, ಧಾರಾಳವಾಗಿ ಬಾಬಾ, ಮೊದಲು ಊಟ ಮಾಡೋಣ, ರಾಣಿ ಕಾಯ್ತಾ ಇದ್ದಾಳೆ ಅಡಿಗೆ ಮಾಡಿಕೊಂಡು. ಅದು ಸರಿ, ಯಾಕಿಷ್ಟು ಲೇಟ್ ಆಯಿತು? ಅದೆಲ್ಲ ನಿಧಾನಕ್ಕೆ ಹೇಳ್ತೀನಿ ಅನ್ನುತ್ತಾ ಗೋಪಾಲ ಗೆಳೆಯನ ಮನೆ ಹೊಕ್ಕ. ರಾಣಿ ತನ್ನ ಪ್ರಿಯಕರನಿಗಾಗಿ ಬರ ಮಾಡಿಕೊಂಡು, ಬಿಸಿಯಾಗಿದೆ ಊಟ, ಬೇಗ ಕಾಲು ತೊಳ್ಕೊಂಡು ಬನ್ನಿ, ನಾನು ತಟ್ಟೆ ಇಡ್ತೀನಿ ಅಂದ್ಲು. ಗೆಳೆಯರಿಬ್ಬರು ನಿಧಾನವಾಗಿ ಊಟ ಮಾಡತೊಡಗಿದರು. ಮಾಮೂಲಾಗಿ ಅಡಿಗೆಯ ಜೊತೆಗೆ ರಾಣಿ ಗಸಗಸೆ ಪಾಯಸ, ಬೋಂಡ ಮಾಡಿದ್ಲು. ಅವಳನ್ನು ಬಲವಂತವಾಗಿ ಅವುಗಳನ್ನು ಬಲವಂತವಾಗಿ ಬಡಿಸಿದ್ಲು. ಊಟದ ಸಮಯದಲ್ಲಿ ಗೋಪಾಲ ತನಗೂ ಮತ್ತು ಅಣ್ಣ ಅತ್ತಿಗೆಯ ಜೊತೆ ನಡೆದ ಮಾತುಕತೆಯನ್ನು ಪೂರ್ತಿಯಾಗಿ ವಿವರಿಸಿ, ಶಂಕರ, ನಾನಿನ್ನು ಆ ಮನೆಗೆ ಹೋಗಲ್ಲ, ಕೆಲವು ದಿವಸಗಳು ಇಲ್ಲೇ ಇರ್ತೀನಿ. ನಾಳೆ ಬೆಳಿಗ್ಗೆನೇ ರಿಜಿಸ್ಟರ್ ಮದುವೆ ಮಾಡ್ಕೊತೀವಿ. ಬೇರೆ ಮನೆ ಹುಡುಕ್ತಾ ಇದ್ದೀನಿ, ಅದು ಸಿಕ್ಕಿದ ತಕ್ಷಣ ನಾನು ರಾಣಿ ಹೊರಟು ಬಿಡ್ತೀವಿ ಹೇಳಿದ. ಸ್ನೇಹಿತನ ಮಾತಿಗೆ ಶಂಕರ ಉತ್ತರಿಸುತ್ತಾ, ಗೋಪಾಲ, ಇದು ನಿನ್ನ ಮನೆ, ಎಷ್ಟು ದಿವಸ ಬೇಕಾದರೂ ಇರು, ನಂದೇನೂ ತೊಂದರೆ ಇಲ್ಲ. ನಿನಗೊಂದು ವಿಷಯ ಹೇಳಬೇಕು ಅಂದ. ಏನದು ಶಂಕರ? ಇವತ್ತು ಬೆಳಗ್ಗೆ ಶಿವಣ್ಣ ಸತ್ತು ಹೋದ್ನಂತೆ, ಯಾರು ಹೇಳಿದ್ರು?
ಅದೇ ಬಾರ್ನ ಹುಡುಗ. ಏನಾಗಿತ್ತು ಶಿವಣ್ಣಂಗೆ? ತುಂಬ ಕುಡಿದ್ಬಿಟ್ಟ, ಜೋರಾಗಿ ಮೋಟಾರ್ ಸೈಕಲ್ ಓಡಿಸ್ತಿದ್ನಂತೆ. ಸಿಮೆಂಟಿನ ಚೀಲದಿಂದ ತುಂಬಿದ ಲಾರಿಗೆ ಡಿಕ್ಕಿ ಹೊಡೆದು ಬಾರ್ನ ಎದುರಿಗೆ ಬಿದ್ದು ಸತ್ತನಂತೆ. ಅಯ್ಯೋ, ಎಂಥ ಕೆಲಸವಾಯಿತು. ಬಿಡು ಗೋಪಾಲ, ಕುಡಿಯೋದು ಮಿತಿಯಾಗಿರಬೇಕು. ವಿಪರೀತ ಕುಡಿದ್ರೆ ಹೀಗೆ ಆಗೋದು. ಈಗ ನೋಡು, ನಾನು ನೀನು ಕುಡಿತೀವಿ, ಆದರೆ ಮಿತಿಯಾಗಿರುತ್ತವೆ. ನಿಜ ಶಂಕರ, ಸಾವು ಮೊದಲಿನಿಂದಲೂ ಹಾಗೆ ತಾನೇ, ಅದಕ್ಕೆ ಆರಾಮವಾಗಿ ಇರೋದು ಅನ್ನುತ್ತಾ ಗೋಪಾಲ ರಾಣಿಯ ಕಡೆ ನೋಡಿದ. ಮುಂದೆ ತಮಾಷೆಯಾಗಿ ಮಾತನಾಡಿಕೊಂಡೇ ಗೆಳೆಯರು ಊಟ ಮುಗಿಸಿದ್ರು. ನಂತರ ಮಲಗುವ ಮುನ್ನ ಶಂಕರ ಮಾಮೂಲಿನಂತೆ ಸಿಗರೇಟು ಸೇದಿ ಸ್ವಲ್ಪ ಕುಡಿದು ಹಾಸಿಗೆ ಸೇರಿದ. ಆ ಸಮಯದಲ್ಲೇ ಅವನಂದ, ರಾಣಿ, ಗೋಪಾಲನಿಗೆ ಜಾಸ್ತಿ ಕುಡಿಯೋಕೆ ಬಿಡಬೇಡ, ಅವನನ್ನು ಚೆನ್ನಾಗಿ ನೋಡ್ಕೊ. ಶಂಕರ ಮಲಗಿದ ನಂತರ ರಾಣಿ ಹೇಳಿದ್ಲು, ರೀ, ಇವತ್ತು ಕುಡಿಬೇಡಿ, ಯಾವ ಪ್ರತಾಪವೂ ಇಲ್ಲದೆ ನಾವು ಖುಷಿಯಾಗಿರೋಣ ಬನ್ರಿ ಬೇಗ, ಅಣ್ಣನೇ ಒಪ್ಪಿಗೆ ಕೊಟ್ಟಿದ್ದಾನೆ, ಇನ್ನು ನಮಗೆ ಯಾರ ಭಯವೂ ಇಲ್ಲ. ಲೆಕ್ಕ ಹಾಕಿದಂತೆ ಗೋಪಾಲ ಮತ್ತು ರಾಣಿ ರಿಜಿಸ್ಟರ್ ಮದುವೆ ಮಾಡಿಕೊಂಡ್ರು. ಮದುವೆಗೆ ಸಾಕ್ಷಿಯಾಗಿ ಶಂಕರ ಹಾಗೂ ಗೋಪಾಲನ ಸಹೋದ್ಯೋಗಿಗಳು ಇದ್ದರು. ಸಹಕಾರದ ವಿಧಿ ವಿಧಾನಗಳನ್ನು ಮುಗಿಸಿದ ನಂತರ ಅತಿಥಿಗಳ ಗೌರವಕ್ಕೆ ಒಂದು ಸಂತೋಷ ಕೂಟವನ್ನು ಹೋಟೆಲ್ ತೃಪ್ತಿಯಲ್ಲಿ ಏರ್ಪಡಿಸಲಾಗಿತ್ತು. ರಾಣಿಯನ್ನು ಮದುವೆಯಾದ ಮೇಲೆ ಒಂದು ತಿಂಗಳಿನ ತನಕ ಶಂಕರನ ಮನೆಯಲ್ಲೇ ಇದ್ದ. ನಂತರ ಬೇರೊಂದು ಮನೆ ಮಾಡಿಕೊಂಡು ಸಂಸಾರ ಆರಂಭಿಸಿದ. ಮನೆಯ ಆರಂಭದ ದಿನಗಳು ಗೋಪಾಲನಿಗೆ ತುಂಬ ಖುಷಿ ಕೊಟ್ಟವು. ರಾಣಿಯ ಜೊತೆ ಸುತ್ತಾಟ, ಪ್ರೇಕ್ಷಣೀಯ ಸ್ಥಳಗಳ ಕಡೆಗೆ ಪ್ರವಾಹ, ಬೇಕು ಬೇಕಾದ ತಿಂಡಿ ತಿನಿಸುಗಳು ಸವಿಯುವ ಸಂತಸ, ಇವುಗಳಲ್ಲಿ ಅವನು ಸ್ವರ್ಗವನ್ನೇ ಕಾಣತೊಡಗಿದ. ದಿವಸಗಳು ಓಡುತ್ತಿದ್ದವು. ಕೇಶವನ ಮನೆಯಲ್ಲಿ ಸಂತಸಕ್ಕೆ ಕಾರಣವಾಗುವ ಸಂಗತಿ ಕಾಣಿಸಿಕೊಂಡಿತು. ಅರುಂಧತಿ ಗರ್ಭ ಧರಿಸಿದ್ಲು. ಸಿಹಿ ಸುದ್ದಿಯನ್ನು ಗಂಡನಿಗೆ ತಿಳಿಸುತ್ತಾ, ರೀ, ನೀವು ಈಗ ಮತ್ತಷ್ಟು ಹೆಚ್ಚಿನ ಜವಾಬ್ದಾರಿಯನ್ನು ಅಲಂಕರಿಸಿದ್ದೀರಿ ಎಂದು ಹೇಳಿದ್ಲು. ಹೆಂಡತಿಯ ಪೂರ್ತಿ ಅರ್ಥ ತಿಳಿಯಲಾರದೆ ಕೇಶವ ಹೇಳಿದ, ಹಾಗಂದ್ರೆ ಅರು, ನನಗೀಗ ಜವಾಬ್ದಾರಿ ಇಲ್ವೇ? ಇದೆ, ಆದರೆ ನಾನು ಹೇಳಿದ್ದು ಹೆಚ್ಚಿನ ಜವಾಬ್ದಾರಿ ಅಂತ. ಅದ್ಯಾವುದು? ನೀವೇ ಊಹಿಸಿ ನೋಡೋಣ. ಕೇಶವ ತುಂಬ ಸಮಯದ ನಂತರ ಚಿಂತಿಸಿದ. ಅವನಿಗೆ ಉತ್ತರ ಸಿಗಲಿಲ್ಲ. ಅದಕ್ಕೆಂದ, ಹ್ಞೂ ಇಲ್ಲ ಅರು, ನನಗೆ ಗೊತ್ತಾಗ್ತಿಲ್ಲ, ನೀನೇ ಹೇಳು. ಹೇಳಲೇಬೇಕಾ? ಅದು ನಿಮಗೆ ಪ್ರಿಯವಾದ ಜವಾಬ್ದಾರಿ. ಗೊತ್ತಾಗ್ಲಿಲ್ಲ ಅರು. ಎಂಥ ಯಜಮಾನ್ರಪ್ಪ ನೀವು, ಇಂಥ ಸಣ್ಣ ವಿಚಾರ ಗೊತ್ತಿಲ್ಲ ಅಂತೀರಲ್ಲ. ನಿಜವಾಗ್ಲೂ ನನಗೆ ತಿಳಿಯದು, ನೀನೇ ಹೇಳ್ಬಿಟ್ರೆ ಸರ್ವಕ್ಷೇಮ, ಸುಮ್ಮನೆ ಯಾಕೆ ಸತಾಯಿಸ್ತೀಯ? ಕೊನೆಗೆ ಅರುಂಧತಿ ಬಾಯ್ಬಿಟ್ಲು. ರೀ, ನೀವು ತಂದೆ ಆಗ್ತಾ ಇದ್ದೀರಾ. ಎಂಥ ಸಿಹಿ ಸುದ್ದಿ ಅರು. ಈ ಸಂತೋಷದ ಸಮಾಚಾರಕ್ಕೆ ನಾವಿಬ್ಬರು ಎಷ್ಟು ವರ್ಷದಿಂದ ಚಡಪಡಿಸ್ತಿದ್ವಿ ಅಲ್ವಾ? ನಿಜ ಕಣ್ರಿ, ಕೊನೆಗೆ ಆ ದೇವರು ಕೃಪೆ ಮಾಡ್ದ ನಮ್ಮ ಮೇಲೆ. ನಿಮಗಿಂತ ಗೌರವ ಪಟ್ಟ, ಹೌದು ತಾನೇ? ಖಂಡಿತವಾಗ್ಲು ಅಂದವನು ಕ್ಷಣದಲ್ಲೇ ಮಡದಿಯನ್ನು ಬಾಚಿ ಅಪ್ಪಿಕೊಂಡ ಕೇಶವ. ಅಬ್ಬಾ, ನೀನೀಗ ಚಕ್ರವರ್ತಿನಿ.
ಈ ನಮ್ಮ ಪ್ರೇಮ ಸಾಮ್ರಾಜ್ಯಕ್ಕೆ ಅಂದ. ಹಾಗಾದರೆ ಇದುವರೆಗೂ ನಾನ್ಯಾರು? ನನ್ನ ಹೃದಯೇಶ್ವರಿ, ಎಂದೆಂದಿಗೂ ಬಾಡದ ಚೈತನ್ಯದ ಚಿಲುಮೆ, ನನ್ನ ಮಾರ್ಗದರ್ಶಿ, ಗುರು ಹಿತೈಷಿ ಹಾಗೂ ಸರ್ವಸ್ವ. ರೀ ರೀ ಸಾಕು ಮಾಡಿ ನಿಮ್ಮ ಸುತ್ತಿನ ಪಾಠನ. ಯಾರಾದರೂ ಕೇಳಿಸ್ಕೊಂಡ್ರೆ ನಗ್ತಾರೆ. ಇಲ್ಲೇ ಇರೋರು ನಾವಿಬ್ಬರೇ, ಬೇರೆ ಯಾರು ತಾನೇ ಕೇಳಿಸ್ಕೊಳ್ಳೋಕೆ ಸಾಧ್ಯ? ಹಾಗಲ್ಲ, ಮತ್ತೇನು? ಕೇಳಿಸ್ಕೊಳ್ಳೋರು ಇಲ್ಲೂ ಇದ್ದಾರೆ, ಅದು ಯಾರು ಅಂತ ಹೇಳಿ ನೋಡೋಣ. Please subscribe the channel, like and share. Thank you.